ಗುಬ್ಬಿಯಲ್ಲಿ ವಿಶೇಷ ಗಣಪನ ತಯಾರಿಸಿದ ಕುಶಲ್. ಗುಬ್ಬಿ ತಾಲೂಕು ಚೇಳೂರು ಹೋಬಳಿ ಬಿದರೆ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಗಣಪನನ್ನ ತಯಾರು ಮಾಡುವಂತ ಕಾಯಕವನ್ನ ಮಾಡ್ತಾ ಇರುವಂತಹ ಕುಶಲ್ ಮತ್ತು ಕುಟುಂಬ ಪರಿಸರ ಸ್ನೇಹಿ ಗಣಪತಿಯನ್ನ ತಯಾರು ಮಾಡಿ ಸಮಾಜಕ್ಕೆ ಮಾದರಿಯಾಗಿದೆ. ಗೆಣಸು, ಹಳೆಯ ರೊಟ್ಟುಗಳು ಮತ್ತು ಮಣ್ಣಿನಿಂದ ಈ ಮೂರ್ತಿಗಳನ್ನ ತಯಾರು ಮಾಡ್ತಾರೆ. ಸರ್ಕಾರ ಮಾಡಿರುವಂತಹ ನಿಬಂಧನೆಗಳಿಗೆ ಒಳಪಟ್ಟಿದ್ದು ಹಗುರವಾಗಿರ್ತದೆ ಮತ್ತು ನೈಸರ್ಗಿಕ ಬಣ್ಣಗಳನ್ನ ಬಳಿಯಲಾಗಿದೆ. ಆದರೂ ಕೂಡ ಈ ವರ್ಷ ಗಣೇಶ ಮೂರ್ತಿಗಳ ವ್ಯಾಪಾರ ಕಡಿಮೆಯಾಗಿದೆ ಎನ್ನುತ್ತಾರೆ ಇಲ್ಲಿನ ತಯಾರಕರು.